ಆತ್ಮೀಯ ವೀಕ್ಷಕರೇ ನಮಸ್ಕಾರ, ಪರ್ಫೆಕ್ಟ್ ನ್ಯೂಸ್ಗೆ ಸ್ವಾಗತ. ನಾನು BS Sanadi. ನಾನು ಕೆಲವು ದಿನಗಳ ಹಿಂದೆ ಒಂದು ಹಾಡು ಕೇಳಿದ್ದೆ, ಬಡವರು ಬಂದರು ದಾರಿ ಬಿಡಿ ದಾರಿ ಬಿಡಿ, ರೈತರು ಬಂದರು ದಾರಿ ಬಿಡಿ ದಾರಿ ಬಿಡಿ ಅಂತ ಹೇಳಿ. ಅದು ಸಂಕೇಶ್ವರ ಸಕ್ಕರೆ ಕಾರ್ಖಾನೆ ವಿಷಯದಲ್ಲಿ ಅದೇನಾಗ್ಬಿಟ್ಟಿದೆ ಅಂತಂದರೆ, ಅಣ್ಣ ಬಂದ ದಾರಿ ಬಿಡಿ ದಾರಿ ಬಿಡಿ, ಜಾರಕಿಹೊಳಿ ಬಂದರು ದಾರಿ ಬಿಡಿ ದಾರಿ ಬಿಡು ಅನ್ನೋ ಹಾಗಾಗಿದೆ. ಇಲ್ಲಿ ಅಣ್ಣ ಅಂತಂದರೆ ಅಣ್ಣಾ ಸಾಹೇಬ್ ಜೊಲ್ಲೆ, ಜಾರಕಿಹೊಳಿ ಅಂತಂದರೆ ಜಾರಕಿಹೊಳಿ ಬ್ರದರ್ಸ್. ಇವರಿಬ್ಬರಿಗೂ ಆ ಹಿರಣ್ಯಕೇಶಿ ಸಕ್ಕರೆ ಕಾರ್ಖಾನೆ ರತ್ನಗಂಬಳಿ ಹಾಕಿ ಸ್ವಾಗತವನ್ನು ಮಾಡಿದೆ. ಆ ಸ್ವಾಗತ ಮುಂದಿನ ತಮ್ಮ ಭವಿಷ್ಯದ ಉದ್ಧಾರಕ್ಕಾಗಿ, ಈ ಭಾಗದ ರೈತರ ಉದ್ಧಾರಕ್ಕಾಗಿ, ಈ ಕಾರ್ಖಾನೆಯ ಕಾರ್ಮಿಕರ ಹಿತಾಸಕ್ತಿಗಾಗಿ ಒಳ್ಳೆಯದಾಗ್ತದೆ ಅಂತಕ್ಕಂಥ ನಂಬಿಕೆ ಭರವಸೆಯಿಂದ ಬಹುಶಃ ಅಪ್ಪನಗೌಡರ ಆತ್ಮ, ಬಸಗೌಡರ ಆತ್ಮ ಅವ್ರನ್ನೆಲ್ಲ ಕೈ ಬೀಸಿ ಕರೆದಿದೆ ಅಂತ ನಾವು ಭಾವಿಸ್ಕೊಂಡಿದ್ದೀನಿ. ಅಷ್ಟೇ ಅಲ್ಲದೆ ಈ ಕಾರ್ಖಾನೆಯ ಅಭಿವೃದ್ಧಿಗಾಗಿ, ಸಹಕಾರ ರಂಗದ ಬೆಳವಣಿಗೆಗಾಗಿ ದುಡಿದಂಥ ಧೀಮಂತರಾದಂಥ ವಿಶ್ವನಾಥ್ ಕತ್ತಿಯವರು, MP ಪಾಟೀಲರು ಅಂಥವರ ಶ್ರಮದಿಂದ ಈ ಕಾರ್ಖಾನೆಯ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಹೆಸರನ್ನು ಮಾಡಿತ್ತು. ಆದರೆ ಬದಲಾದ ರಾಜಕಾರಣದ ಜಂಜಾಟಗಳಿಂದ, ಆ್ಯಕ್ಚುಲಿ ಹೇಳಬೇಕಂತಂದರೆ ಇದು ರಾಜಕಾರಣದ ಜಂಜಾಟನೇ, ಇಲ್ಲಿ ಬೇರೆ ಯಾವ ರೀಸನ್ಗಳನ್ನ ನಾವು ಕೂಡ ಹೇಳೋಕ್ಕಾಗೋದೂ ಇಲ್ಲ. ಹೀಗಾಗಿ ತಿರ್ಗಾ ಮುರ್ಗಾ ನಾವು ಅದೇ ವಿಷಯನ ಹೇಳ್ಕೊಂಡು ನಾವು ತಲೆ ತಿನ್ನೋದಕ್ಕಿಂತ ಏನೇನು ಕಾರ್ಖಾನೆಯಲ್ಲಿ ಬೆಳವಣಿಗೆಗಳಾಗಿದೆ ತಮಗೆಲ್ಲ ಗೊತ್ತಿದೆ. ಡೈರೆಕ್ಟರ್ಗಳು ಯಾವ ರೀತಿಯಾಗಿ ವರ್ತನೆ ಮಾಡಿದರು, ರೈತರಿಗೆ ಯಾವ ರೀತಿಯಾಗಿ ಮಾನಸಿಕ ಹಿಂಸೆ ಆಯಿತು, ಕಾರ್ಮಿಕರಿಗೆ ಯಾವ ರೀತಿಯಾಗಿ ತೊಂದರೆ ಆಯಿತು ಅನ್ನೋದನ್ನು ತಾವೆಲ್ಲರೂ ಕೂಡ ನೋಡಿದ್ದೀರಿ. ಒಟ್ಟಿನಲ್ಲಿ ದುರ್ದುಂಡೀಶ್ವರ ಹಾಗೂ ಶಂಕರಲಿಂಗನ ಪುಣ್ಯಕ್ಷೇತ್ರದಲ್ಲಿ ನಾನು ಕೂಡ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೀನಿ, ಏನಾದರೂ ಆಗಲಿ ಸಕ್ಕರೆ ಕಾರ್ಖಾನೆ ಅತ್ಯಂತ ಯಶಸ್ವಿಯಾಗಿ ನಡೀಲಿ, ಈ ಭಾಗದ ಕಾರ್ಮಿಕರ, ರೈತರ ಹಾಗೂ ಸಾರ್ವಜನಿಕ ಹಿತದೃಷ್ಟಿಯಿಂದ ಒಳ್ಳೆಯದಾಗಲಿ ಅಂತ ಹೇಳಿ ಮತ್ತೊಮ್ಮೆ ಅವರಲ್ಲಿ ನಾವು ವಿನಂತಿಯನ್ನು ಮಾಡಿಕೊಳ್ಳುವುದರ ಮೂಲಕವಾಗಿ ಕೆಲವೊಂದು ನಡಿಬಾರ್ದಂಥ ಘಟನೆಗಳು ಮತ್ತೆ ಸಕ್ಕರೆ ಕಾರ್ಖಾನೆಯಲ್ಲಿ ನಡೆದಿದೆ ಅಂತಕ್ಕಂಥ ಸುದ್ದಿ ನನಗೂ ಕೂಡ ಸಿಕ್ಕಿದೆ. ಇನ್ನು ಅಸಲಿ ವಿಷಯಕ್ಕೆ ಬರೋದಾದ್ರೆ, ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಈ ಕಾರ್ಖಾನೆಯ ಜವಾಬ್ದಾರಿಯನ್ನು ತೆಗೆದುಕೊಂಡ ನಂತರ, ನಿರ್ದೇಶಕರನ್ನ ಮತ್ತೆ ವಾಪಸ್ಸು ತಮ್ಮ ಹಿಡಿತಕ್ಕೆ ತೆಗೆದುಕೊಂಡ ನಂತರ ಆಗಸ್ಟ್ 15ನೇ ತಾರೀಕು, ಅಂದ್ರೆ ಈ ದೇಶಕ್ಕೆ ಸ್ವಾತಂತ್ರ್ಯ ದಿನ ಸಿಕ್ಕಂತ ದಿನ, ಅಣ್ಣಾ ಸಾಹೇಬ್ ಜೊಲ್ಲೆ ಮತ್ತು ಶಾಸಕಿ ಶಶಿಕಲಾ ಜೊಲ್ಲೆ ಅವರು ಸಕ್ಕರೆ ಕಾರ್ಖಾನೆಗೆ ಭೇಟಿಯನ್ನ ನೀಡಿದ್ರು. ಆ ಸಂದರ್ಭದಲ್ಲಿ ಬಹುಶಃ ಮುಂಜಾನೆ 11 ಗಂಟೆ ಪೂಜೆಯನ್ನು ಮುಗಿಸ್ಕೊಂಡು ಸಾಯಂಕಾಲ 5 ಗಂಟೆವರೆಗೆ ಮೀಟಿಂಗ್ ಆಯಿತು. ಆ ಮೀಟಿಂಗ್ನಲ್ಲಿ ಏನಾಯಿತು ಅಂತಂದರೆ, 5 ಜನ ಕಾರ್ಮಿಕರನ್ನ ನಾವು ಕೆಲಸದಿಂದ ವಜಾ ಮಾಡಬೇಕು ಅನ್ನೋ ತೀರ್ಮಾನವನ್ನ ಏಕಪಕ್ಷೀಯವಾಗಿ ತೆಗೆದುಕೊಂಡ್ರು. ಅವ್ರು ಯಾಕೆ ತೀರ್ಮಾನ ತೆಗೆದುಕೊಂಡ್ರು ಬಿಟ್ರು ಅವ್ರಿಗೆ ಗೊತ್ತು. ಮತ್ತು ಕೆಲಸದಿಂದ ನೀವು ಹೊರಗೆ ಹೋಗ್ರಿ ಅಥವಾ ಒತ್ತಾಯಪೂರ್ವಕವಾಗಿ ನೀವು ರಜೆ ಮೇಲೆ ಹೋಗ್ರಿ ಅಂತ ಯಾರು ಹೇಳಿಸ್ಕೊಂಡ್ರು ಆ ಕಾರ್ಮಿಕರಿಗೆ ಮಾತ್ರ ಗೊತ್ತು. ಆದ್ರೆ ಈ ಸಕ್ಕರೆ ಕಾರ್ಖಾನೆಯ ಜವಾಬ್ದಾರಿ ತೆಗೆದುಕೊಂಡಂತ ಅಣ್ಣಾ ಸಾಹೇಬ್ ಜೊಲ್ಲೆ ಅವರ ಗಮನಕ್ಕೆ ಒಂದು ವಿಷಯವನ್ನು ತರೋದಕ್ಕೆ ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ. ಸಾಹೇಬ್ರೆ, ನಿಮ್ಮ ರಾಜಕಾರಣದ ಒತ್ತಾಯಗಳು, ಒತ್ತಡಗಳು ಏನೇ ಇರಲಿ, ಆ ಕಾರ್ಮಿಕರ ಹೊಟ್ಟೆ ಮೇಲೆ ಬಡಿಯುವಂಥ ಕೆಲಸವನ್ನು ತಾವು ಮಾಡಕ್ಕೆ ಹೋಗಬೇಡಿ ದಯವಿಟ್ಟು. ಅಕಸ್ಮಾತಾಗಿ ಆ ಕಾರ್ಮಿಕರು ಏನಾದರೂ ತಪ್ಪಾಗಿ ನಡೆದುಕೊಂಡಿದ್ರೆ ಅಥವಾ ಕಾರ್ಖಾನೆಯ ಹಿತಾಸಕ್ತಿಗೆ ಧಕ್ಕೆಯನ್ನು ತರ್ತಾ ಇದ್ರೆ ಅಥವಾ ನಿಮ್ಮ ವಿರೋಧವಾಗಿ ನಡೆದುಕೊಂಡಿದ್ರೆ ಅವ್ರನ್ನ ಕರೆಸಿ ತಿಳಿಸಿ ಬುದ್ಧಿ ಹೇಳಿ, ಅಥವಾ ಅವ್ರನ್ನ ಮನೆಯವ್ರನ್ನ ಕರೆಸಿ ಇಲ್ಲಿವರೆಗೆ ನೀವು ಮಾಡಿದ್ದೇನಾದರೂ ಇರಲಿ, ಇನ್ನು ಮುಂದೆ ಮಾಡಕ್ಕೆ ಹೋಗ್ಬೇಡಿ ಅಂತ ಹೇಳಿ ಅವ್ರ ಕಡೆಯಿಂದ ಬರ್ಸ್ಕೊಂಡು ಇನ್ನೊಂದು ಅವಕಾಶ ಕೊಟ್ಟು ನೋಡ್ಬೋದಾಗಿತ್ತು. ಆದರೆ ಇದು ಯಾವುದನ್ನು ತಾವು ಮಾಡದೆ 5 ಜನ ಕಾರ್ಮಿಕರಿಗೆ 30ನೇ ತಾರೀಕುವರೆಗೆ ರಜೆ ಮೇಲೆ ಹೋಗಿ ಅಂತ ಹೇಳಿದ್ರಿ. ಆ ಪ್ರಕಾರ ಅವರು ರಜೆ ಮೇಲೆ ಹೋದರು ಅಥವಾ ರಾಜೀನಾಮೆ ಮುಂದೆ ಕೊಡ್ತಾರೋ ಆ ದೇವ್ರಿಗೆ ಗೊತ್ತು. ಆದರೆ ಅದರಲ್ಲಿ ಒಂದು 3-4 ಜನ ಮತ್ತೆ ವಾಪಸ್ ಬಂದಿದ್ದಾರೆ ಅನ್ನೋ ಸುದ್ದಿ ನಮ್ಮ ಗಮನಕ್ಕೂ ಕೂಡ ಬಂದಿದೆ. ನೀವು ಆಡಳಿತದ ದೃಷ್ಟಿಯಿಂದ ನಿಮಗೆ ಅನುಕೂಲವಾದಂಥ ತೀರ್ಮಾನಗಳನ್ನ ತಾವು ತೆಗೆದುಕೊಂಡಿರ್ಬೋದು, ಇಲ್ಲಂತಲ್ಲ. ಆದರೆ ಸಕ್ಕರೆ ಕಾರ್ಖಾನೆಯನ್ನೇ ನಂಬಿ, ನೌಕರಿಯನ್ನೇ ನಂಬಿ ತಮ್ಮ ಜೀವನವನ್ನು ನಡೆಸಿಕೊಂಡು ಮಕ್ಕಳ ವಿದ್ಯಾಭ್ಯಾಸವನ್ನು ಪೂರೈಸುವುದಕ್ಕೆ ಅಥವಾ ಮನೆಯ ಜವಾಬ್ದಾರಿ ಹೊತ್ತಂಥ ಕಾರ್ಮಿಕರ ಪರಿಸ್ಥಿತಿ ಏನಾಗಬಾರ್ದು ಅನ್ನೋದನ್ನು ತಾವು ಕೂಡ ಒಂದು ಕ್ಷಣ ಯೋಚನೆ ಮಾಡಿ. ವೀಕ್ಷಕರ ಗಮನಕ್ಕೆ ನಾನು ತರೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ಯಾಕೆ ಕಾರ್ಮಿಕರನ್ನ ವಜಾ ಮಾಡುವಂಥ ಒಂದು ತೀರ್ಮಾನವನ್ನು ಜೊಲ್ಲೆ ಅವರು ಕೈಗೊಂಡ್ರು ಅಂತಂದರೆ, ಮೊದಲು ಈ ಕಾರ್ಖಾನೆ ರಮೇಶ್ ಕತ್ತಿ ಅವ್ರ ಕೈಯಲ್ಲಿತ್ತು. ಆಮೇಲೆ ಅಣ್ಣಾ ಸಾಹೇಬ್ ಜೊಲ್ಲೆ ಬಾಲಚಂದ್ರ ಜಾರಕಿಹೊಳಿ ಕಡೆ ಹೋಯಿತು. ಮತ್ತೆ AB Patil ಮತ್ತು ರಮೇಶ್ ಕತ್ತಿ ಮಾಡಿದ ಮ್ಯಾಜಿಕ್ನಿಂದ ಮತ್ತೆ ವಾಪಸ್ ಇವ್ರ ಗುಂಪಿಗೆ ಬಂದರು. ಮತ್ತೆ ಪವಾಡ ಎನ್ನುವಂತೆ ಬಾಲಚಂದ್ರ ಜಾರಕಿಹೊಳಿ ಎಂಟ್ರಿ ಹೊಡೆದ್ರಿಂದ ಮತ್ತೆ ಜೊಲ್ಲೆ ಅವ್ರ ಕಡೆಗೆ ಇವ್ರು ಬಂದರು. ಯಾವಾಗ ಕತ್ತಿ ಅವರ ಕಡೆಗೆ ಎರಡನೇ ಬಾರಿಗೆ ಶುಗರ್ ಫ್ಯಾಕ್ಟ್ರಿ ಬಂತು, ಆ ಸಂದರ್ಭದಲ್ಲಿ 5 ಜನ ಕಾರ್ಮಿಕರು ಬೇಡದೇ ಆದಂಥ ಜಾಗದಲ್ಲಿ ಇರುವೆ ಬಿಟ್ಕೊಂಡಂತೆ ಏನೇನೋ ಒಂದೊಂದು ಸಾವಿರ ಪಟ್ಟಿ ಹಾಕೊಂಡು ಮತ್ತೆ ಕತ್ತಿ ಹಿಡಿತಕ್ಕೆ ಬಂತು ಅಂತೇಳಿ ಪಟಾಕ್ಷಿ ಹಾರಿಸಿ ಸಂಭ್ರಮವನ್ನು ಪಟ್ಟಿದ್ರಂತೆ. ಇದು ಜೊಲ್ಲೆ ಅವರ ಗಮನಕ್ಕೆ ಈ ವಿಷಯ ಬಂತು. ಆ ವಿಷಯವನ್ನು ಯಾರು ಇವ್ರ ಗಮನಕ್ಕೆ ತಂದರು ಅನ್ನೋದನ್ನು ಮತ್ತೊಮ್ಮೆ ಬಿಡಿಸಿ ಹೇಳಬೇಕಾಗಿಲ್ಲ. ಈ ವಿಷಯವನ್ನು ಕೂಡ ತಂದಿದ್ದು ಇದೇ ಆಡಳಿತ ಮಂಡಳಿಯ ಗರಡಿಯಲ್ಲಿ ತಯಾರಾದಂಥ ಒಬ್ಬ ವ್ಯಕ್ತಿ ಈಗ ಜೊಲ್ಲೆ ಬಣದಲ್ಲಿ ಗುರುತಿಸಿಕೊಂಡಿದ್ದು, ಆತನ ಮಾತು ಕೇಳಿ ಕಾರ್ಮಿಕರನ್ನು ವಜಾ ಮಾಡಿದ್ದಾರೆ ಅಂತಕ್ಕಂಥ ಮತ್ತು ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಾ ಇದ್ದಿದ್ದು. ಎಷ್ಟು ಸತ್ಯ ಎಷ್ಟು ಸುಳ್ಳು ನನಗೂ ಕೂಡ ಗೊತ್ತಿಲ್ಲ. ಬಟ್ ಸಾರ್ವಜನಿಕರು ಏನು ಮಾತಾಡ್ತಾ ಇದ್ದಾರೆ ಅನ್ನೋದನ್ನು ನಾನು ವೀಕ್ಷಕರ ಮುಂದೆ ತರುವಂಥ ಪ್ರಯತ್ನ ಮಾಡ್ತಾ ಇದ್ದೀನಿ. ಮಾನ್ಯ ಜೊಲ್ಲೆ ಅವರೇ, ನೀವು ಕಾರ್ಮಿಕರು ಪಟಾಕ್ಷಿ ಹಾರಿಸಿದ್ರು, ನಮ್ಮ ವಿರುದ್ಧವಾಗಿ ನಡೆದುಕೊಂಡ್ರು ಅನ್ನೋ ಒಂದೇ ಒಂದು ಕಾರಣಕ್ಕಾಗಿ ನೀವು ಅವರನ್ನು ನೌಕರಿಯಿಂದ ತೆಗೆದಿದ್ದೀರಲ್ಲ. ಕಳೆದ MP ಚುನಾವಣೆಯಲ್ಲಿ ನಿಮ್ಮ ಬೀರೇಶ್ವರ ಸಂಸ್ಥೆಯಲ್ಲಿ ನೌಕರಿ ಮಾಡಿದಂಥ ಅನೇಕರು ಕೂಡ ನಿಮ್ಮ ವಿರುದ್ಧವಾಗಿ ಮತ ಚಲಾವಣೆ ಮಾಡಿದ್ದು, ಚುನಾವಣೆಗಳನ್ನು ಎದುರಿಸಿದ್ದು ಕೂಡ ದಾಖಲೆಗಳಿದೆ. ಬೇಕಿದ್ರೆ ನಾನು ಕೂಡ ಕೊಡ್ತೀನಿ. ಅವ್ರು ಯಾರು ಕೂಡ ನಿಯತ್ತಾಗಿ ನಿಮ್ಮ ಚುನಾವಣೆಯಲ್ಲಿ ಮಾಡಲಿಲ್ಲ. ನಿಪ್ಪಾಣಿ ಮತಕ್ಷೇತ್ರದಲ್ಲಿ ನಿಮ್ಮ ಸಿಬ್ಬಂದಿಗಳು ಪ್ರಾಮಾಣಿಕವಾಗಿ ಕೆಲಸ ಮಾಡಿದರೆ ಅಥವಾ ನಿಮ್ಮ ಹಾಲಸಿದ್ದನಾಥ್ ಸಕ್ಕರೆ ಕಾರ್ಖಾನೆಯ ನಿರ್ದೇಶಕರು ಪ್ರಾಮಾಣಿಕವಾಗಿ ಕೆಲಸ ಮಾಡಿದರೆ ಲೋಕಸಭಾ ಚುನಾವಣೆಯಲ್ಲಿ ನಿಮಗೆ ಕಾಂಗ್ರೆಸ್ಗಿಂತ ಕಡಿಮೆ ಮತಗಳು ಬೀಳ್ತಿರ್ಲಿಲ್ಲ. ಆವಾಗಿಲ್ಲದಂಥ ಕ್ರಮಗಳನ್ನು ಈಗ ನೀವು ಸಂಕೇಶ್ವರ ಸಕ್ಕರೆ ಕಾರ್ಖಾನೆಯ ಆಡಳಿತ ಮಂಡಳಿಯ ಜವಾಬ್ದಾರಿಯನ್ನು ವಹಿಸಿಕೊಂಡು ಒಂದೇ ತಿಂಗಳಲ್ಲಿ ತೆಗೆದುಕೊಳ್ತಿರಲ್ಲ, ಇದು ಸರ್ವಾಧಿಕಾರಿ ಧೋರಣೆ ಅಲ್ವಾ? ಅಂದರೆ ಜೊಲ್ಲೆ ಅವರು ಮಾಡಿದ್ದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ಈ ಕಾರ್ಮಿಕರು ಕೂಡ ಈಗಾಗಲೇ ಹೇಳಿದ್ನಲ್ಲ, ಇಲ್ಲದೆ ಇರತಕ್ಕಂಥ ಜಾಗದಲ್ಲಿ ಇರುವೆ ಬಿಟ್ಕೊಂಡ್ರು ಅಂತೇಳಿ. ಇವರಿಗೆ ಯಾಕೆ ಬೇಕಿತ್ತು ಈ ಉಸಾಬರಿ? ಕಾರ್ಮಿಕರು ದಯವಿಟ್ಟು ಅರ್ಥ ಮಾಡ್ಕೊಳ್ರಿ, ನಿಮ್ಮ ನೌಕರಿ ಭಗವಂತ ಕೊಟ್ಟ ಅನ್ನ, ಅದಕ್ಕೆ ವಿರುದ್ಧವಾಗಿ ನೀವು ರಾಜಕಾರಣ ಮಾಡೋದಕ್ಕೂ ಹೋಗಬೇಡಿ. ಯಾವ ರಾಜಕೀಯ ನಾಯಕ ಕೂಡ ನಿಮ್ಮ ವೈಯಕ್ತಿಕ ಭವಿಷ್ಯ ಬದುಕು ಬೀದಿಗೆ ಬಂದು ನಿಂತಾಗ ನಿಮ್ಮ ಬೆನ್ನೆಲುಬಾಗಿ ನಿಲ್ಲೋದಿಲ್ಲ ಅನ್ನೋ ಸತ್ಯವನ್ನು ನೀವು ಅರ್ಥ ಮಾಡ್ಕೊಳ್ರಿ. ನೀವು ದುಡಿಯುವಂಥ ಪ್ರತಿಯೊಂದು ನಿಮಿಷ ಕೂಡ ನೀವು ಬೆವರನ್ನು ಸುರಿಸ್ತೀರಿ. ಆ ಬೆವರಿನ ದುಡ್ಡದಿಂದ ನಿನ್ನ ಮನೆ ನಡೆಯುತ್ತೆ, ನಿನ್ನ ಮಕ್ಕಳ ಶಿಕ್ಷಣ ನಡೆಯುತ್ತೆ, ಕುಟುಂಬದ ಒಂದು ವ್ಯವಸ್ಥೆ ಸರಿಯಾಗಿರುತ್ತೆ. ಅದು ಹಾಳಾದ ಮೇಲೆ ಯಾವ ರಾಜಕೀಯ ನಾಯಕರು ಕೂಡ ನೀವು ತಿಪ್ಪರ್ಲಗ ಹಾಕಿದ್ರು ಕೂಡ ನಿಮ್ಮ ಕಡೆಗೆ ತಿರುಗಿ ನೋಡೋದಿಲ್ಲ. ಅದೇ ಹೇಳ್ತಾರಲ್ಲ, ಜಾತ್ರೆ ಮುಗಿದ ಮೇಲೆ ಪೂಜಾರಿನ ಸಹಿತ ಯಾರೂ ಮಾತಾಡ್ಸೋದಿಲ್ಲ ಅಂತೇಳಿ. ನೀವು ಎಲ್ಲಿವರೆಗೆ ದುಡಿತೀರೋ ಅಲ್ಲಿವರೆಗೆ ನಿಮ್ಗೊಂದು ಬೆಲೆ ಇರುತ್ತೆ. ಜೊಲ್ಲೆಯವರನ್ನು ಭಾಳ ಮೊಂಡ ಧೈರ್ಯ ಮಾಡ್ತಾರೆ, ಹಠಮಾರಿತನದಿಂದ ಮಾಡ್ತಾರೆ ಅಥವಾ ದುರುದ್ದೇಶ ಪೂರ್ವಕವಾಗಿ ಮಾಡ್ತಾರೆ ಅಂತ ನಾನು ಹೇಳ್ತಾ ಇಲ್ಲ. ಯಾಕಂದರೆ ಈಗಾಗಲೇ ಅವರು ಸಂಘ ಸಂಸ್ಥೆಗಳನ್ನು ಕಟ್ಟುವುದರಲ್ಲಿ ಎತ್ತಿದ ಕೈ. ಒಂದು ಎಕ್ಸಮಾದಂಥ ಒಂದು ಸಣ್ಣ ಹಳ್ಳಿಯಿಂದ ಬಂದಂಥ ವ್ಯಕ್ತಿ ಇವತ್ತು ಹೊರ ರಾಜ್ಯಗಳಲ್ಲಿ, ಬೇರೆ ಬೇರೆ ರಾಜ್ಯಗಳಲ್ಲಿ ಒಂದು ಸಾಮ್ರಾಜ್ಯವನ್ನು ಸಹಕಾರ ರಂಗದಲ್ಲಿ ಕಟ್ಟಿದ್ದಾರೆ ಅಂತಂದರೆ ಅವರ ಅಚಲವಾದ ಶ್ರದ್ಧೆ, ನಂಬಿಕೆ, ನಿಷ್ಠೆ ಅಷ್ಟೇ ಕೂಡ ಒಂದು ದಾಡಿಸಿತನ ಕೂಡ ಕಾರಣ ಇದೆ, ಇಲ್ಲಂತಲ್ಲ. ಆದರೆ ಒಂದೊಂದು ಕ್ಷೇತ್ರದಲ್ಲಿ ಒಂದೊಂದು ರೀತಿಯ ಪರಿಸ್ಥಿತಿಗಳು ಎದುರಾದಾಗ ಅದನ್ನು ಬಹಳ ತಾಳ್ಮೆಯಿಂದ ನಾವು ಎದುರಿಸಬೇಕಾಗುತ್ತದೆ. ಅಂದರೆ ನಾವು ಹೇಳೋ ಉದ್ದೇಶ ಏನು, ಆ ಕಾರ್ಮಿಕರು ಏನೇ ತಪ್ಪು ಮಾಡಿದ್ರು ಕೂಡ ಅವ್ರಿಗೆ ಒಂದು ಸರಿ ಕ್ಷಮೆ ಮಾಡಿ, ಅವ್ರಿಗೆ ತಿಳಿಸಿ, ಕರೆಸಿ, ಬುದ್ಧಿ ಮಾತು ಹೇಳಿ, ನಿಮ್ಮ ಮಾತನ್ನು ಕೇಳಿಲ್ಲ ಅಂತಂದರೆ ಅವ್ರ ಮನೆಯವರನ್ನು ಕರೆಸ್ಕೊಳ್ಳಿ, ಇನ್ನೊಂದು ಸರಿ ತಪ್ಪಾದರೆ ನಿಮ್ಮ ಕುಟುಂಬದ ಸದಸ್ಯನ ನಾವು ಈ ಸಕ್ಕರೆ ಕಾರ್ಖಾನೆಯಿಂದ ಕೆಲಸದಿಂದ ತೆಗೆದು ಹಾಕ್ತೀವಿ ಅಂತ ಹೇಳಿ, ಅಥವಾ ಅವರ ಕುಟುಂಬಸ್ಥರ ಸಮಕ್ಷಮದಲ್ಲಿ ಒಂದು ಎಚ್ಚರಿಕೆಯನ್ನು ಕೊಡೋದ್ರ ಮೂಲಕ ಇನ್ನೊಂದು ಸರಿ ಆ ಕಾರ್ಮಿಕರಿಂದ ಇಂಥ ತಪ್ಪುಗಳು ಆಗಬಾರ್ದು ಅನ್ನೋ ಒಂದು ಭಯ ಅವ್ರಿಗೂ ಕೂಡ ಹುಟ್ಟುವಂತೆ ಮಾಡಿ. ಅದರ ಬಗ್ಗೆ ಎರಡು ಮಾತಿಲ್ಲ. ಆದರೆ ಏಕಪಕ್ಷೀಯ ತೀರ್ಮಾನವನ್ನು ತೆಗೆದುಕೊಂಡು ನೀವು ನಾಳೆಯಿಂದ ಕೆಲಸಕ್ಕೆ ಬರಬೇಡಿ ಅಂತ ಹೇಳಿ ಇದೇ ಒಂದು ಕೆಲಸವನ್ನು ನಂಬಿ ಬದುಕು ಕಟ್ಟಿಕೊಳ್ಳುವವರ ಪರಿಸ್ಥಿತಿ ಏನಾಗಬಾರ್ದು ಅನ್ನೋದನ್ನು ನಿಮ್ಮ ಆತ್ಮಸಾಕ್ಷಿಯಿಂದ ಒಂದ್ಸರಿ ಯೋಚನೆ ಮಾಡಿ. ಈ ವಿಡಿಯೋ ಮಾಡುವಂಥ ಸಂದರ್ಭದಲ್ಲಿ 3 ಜನ ಏನೋ ವಾಪಸ್ ಬಂದಿದ್ದಾರೆ ಅಂತಕ್ಕಂಥ ಸುದ್ದಿ ಬಂದಿದೆ. ಇದು ಊಹಾಪೋಹದ ಸುದ್ದಿ. ಯಾರನ್ನು ಕೇಳಿದ್ರೆ ಇನ್ನೂ ಬಂದಿಲ್ಲ ಅಂತ ಹೇಳ್ತಾರೆ, ಕೆಲವರು ಬರ್ತಾ ಇದ್ದಾರೆ ಅಂತ ಹೇಳ್ತಿದ್ದಾರೆ. ನಾವು ಕೂಡ ಒಂದೆರಡು ದಿನದಲ್ಲಿ ಸಂಪೂರ್ಣವಾಗಿ ಏನು ಪರಿಸ್ಥಿತಿಯಾಗಿದೆ ಅನ್ನೋದನ್ನು ಅವಲೋಕನ ಮಾಡಿ ಸಾಧ್ಯವಾದರೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೇಳುವಂಥ ಒಂದು ಪ್ರಯತ್ನವನ್ನು ಮಾಡ್ತೀವಿ ಅಂತ ಹೇಳ್ತಾ, ಜಾರಕಿಹೊಳಿ ಮತ್ತು ಜೊಲ್ಲೆಯವರ ಮೇಲೆ ಈ ಕಾರ್ಖಾನೆಯ ಹಿತಾಸಕ್ತಿಯಿಂದ ತುಂಬ ಜನ ಭರವಸೆಯನ್ನು ಇಟ್ಟುಕೊಂಡಿದ್ದಾರೆ. ಆ ಭರವಸೆಯನ್ನು ದಯವಿಟ್ಟು ತಾವಿಬ್ಬರು ನಾಯಕರು ಕಳೆದುಕೊಳ್ಳೋಕೆ ಹೋಗಬೇಡಿ. ನಂಬಿದವರನ್ನು ಬಾಲಚಂದ್ರ ಜಾರಕಿಹೊಳಿ ಕೈ ಬಿಡೋದಿಲ್ಲ ಅನ್ನೋ ನಂಬಿಕೆ ಇಡೀ ರಾಜ್ಯಕ್ಕೆ ಗೊತ್ತಿರ್ತಕ್ಕಂಥ ವಿಷಯ. ಏನೇ ಕೂಡ ತಪ್ಪು ತಡೆಗಳಾಗಿದ್ದರೂ ಕೂಡ ಹೊಂದಾಣಿಕೆಯಿಂದ ಈ ಸಕ್ಕರೆ ಕಾರ್ಖಾನೆಯನ್ನು ಬೆಳೆಸುವ ನಿಟ್ಟಿನಲ್ಲಿ ಪ್ರಾಮಾಣಿಕವಾಗಿ ಪ್ರಯತ್ನವನ್ನು ಮಾಡಿ, ಆದಷ್ಟು ಶೀಘ್ರ ಈ ಕಾರ್ಖಾನೆಯನ್ನು ಕಬ್ಬು ನುರಿಸುವ ಕೆಲಸಗಳನ್ನ ಮಾಡಿ ಅಂತ ಹೇಳ್ತಾ, ಮತ್ತೊಮ್ಮೆ ತಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ಆಶಿಸ್ತಾ, ವೀಕ್ಷಕರಲ್ಲಿ ಮತ್ತೆ ಮತ್ತೆ ನಾನು ವಿನಂತಿ ಮಾಡ್ಕೋತಾ ಇದ್ದೀನಿ, ನೀವು ನಮ್ಮ ದಯವಿಟ್ಟು ಏನೇ ಮಾಡದೇ ಇದ್ರೂ ಪರವಾಗಿಲ್ಲ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮಗೆ ನೈತಿಕ ಬಲವನ್ನು ತುಂಬಿರಿ. ಈಗಾಗಲೇ ತಾವೆಲ್ಲ ಬೆಂಬಲ ತುಂಬಿದರ ಫಲವಾಗಿ ಇವತ್ತು ಪರ್ಫೆಕ್ಟ್ ನ್ಯೂಸ್ ಜಿಲ್ಲೆಯಲ್ಲಿ ಅತ್ಯಂತ ವೇಗವಾಗಿ ಓಡ್ತಾ ಇದೆ. ನಾವು ಇನ್ನೂ ಒಂದು ಸ್ಪೀಡ್ದಿಂದ ಕೆಲಸ ಮಾಡಬೇಕಾದ್ರೆ ನಿಮ್ಮ ಬಲ ನಮ್ಮ ಶಕ್ತಿ. ಹೀಗಾಗಿ ನಮ್ಮ ಒಂದು ಚಾನಲ್ಗೆ ಚಂದಾದಾರರಾಗಿ ಆಮೇಲೆ ಜನರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ. ದೇವರೆಲ್ಲರಿಗೂ ಒಳ್ಳೇದು ಮಾಡಲಿ.